ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕರ್ಣ ಸೀರಿಯಲ್ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಕ್ರೇಜ್ನ ಹುಟ್ಟಾಕಿದೆ ಅಂತಲೇ ಹೇಳ್ಬೋದು. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು, ತರ್ಡ್ ಪ್ರೋಮೋ ಬರುತ್ತೆ, ತರ್ಡ್ ಪ್ರೋಮೋ ಬರುತ್ತೆ, ನಮ್ರತಾ ಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಪ್ರೋಮೋ ಬರುತ್ತೆ ಅಂತ ನಾನು ನಿಮಗೆ ಮೊದಲೇ ವಿಡಿಯೋ ಮಾಡಿ ಹೇಳಿದ್ದೆ. ಏಕೆ ಅಂತಂದರೆ ನಮ್ರತಾ ಗೌಡ ಎಂಟ್ರಿ ಆಗೋದೇನೆ ಆಫ್ಟರ್ the marriage. ಈಗ ಏನೇ ಒಂದು ಪ್ರೋಮೋ ಬಂದ್ರೂ ನಿಮಗೆ ಪ್ರೋಮೋ ಬರುತ್ತೆ, ನಾ ಅಂದರೆ ನಾಳೆ ಇಲ್ಲ ನಾಡ್ದಲ್ಲಿ ಒಂದು ಪ್ರೋಮೋ ಬರುತ್ತೆ. ಅದು ಪ್ರೋಮೋ ಬಂದ್ಬಿಟ್ಟು ಇನ್ಕ್ಲೂಡಿಂಗ್ ಅಂದರೆ ಸಿಸ್ಟರ್ ಸೆಂಟಿಮೆಂಟು, ಅಂದರೆ ನಮ್ಮ ಭವ್ಯಗೌಡ, ನಮ್ರತಾ ಗೌಡ ಮತ್ತು ಅವ್ರ ತಾಯಿ ಅವ್ರದ್ದೊಂದು ಕುಟುಂಬದ್ದು ಥರ ಒಂದು ಪ್ರೋಮೋ. ಅದೇ ರೀತಿ ನಮ್ಮ ಹ ಕರ್ಣ ಕರ್ಣ ಅವರ ಫ್ಯಾಮಿಲಿಯ ಒಂದು ಪ್ರೋಮೋ, ಎಲ್ ಎಲ್ಲ ಒಂದು ಕುಟುಂಬದವರ ಸದಸ್ಯರ ಇನ್ಕ್ಲೂಡಿಂಗ್ ಮಾಡಿ ಒಂದು ಪ್ರೋಮೋ ಬರುತ್ತೆ. ಅಂದರೆ ಯಾರ್ಯಾರು ಇದ್ದಾರೆ ಕರ್ಣ ಸೀರಿಯಲಲ್ಲಿ, ಯಾರ್ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರವಾಗಿ ಒಂದು ಪ್ರೋಮೋ ರೆಡಿ ಮಾಡಿದ್ದಾರೆ. ಸೂಪರ್ ಪ್ರೋಮೋ. ಅದರಲ್ಲಿ ನಿಮಗೆ ಅಲ್ಟಿಮೇಟಾಗಿ ಗೊತ್ತಾಗೋದೇನು ಗೊತ್ತಾ, ಈ ಒಂದು ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಒಂದು ದೊಡ್ಡ ತಾರಾ ಬಳಗನೆ ಇದೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ನಾಗಾಭರಣ ಸರ್ ಅವರು ಆಯಿತಾ, ಹಿರಿಯ ಕಲಾವಿದರು, ನಿರ್ದೇಶಕರು. ಅದೇ ರೀತಿ ನಮ್ಮ ಅನುಪ್ರಭಾಕರ್ ಅವರ ತಾಯಿಯವರು ಗಾಯತ್ರಿ ಪ್ರಭಾಕರ್ ಅವರು, ನಿಮಗೆ ಗೊತ್ತು, ಅವರು ತುಂಬಾ ಹಳೇ ಕಲಾವಿದೆ, ತುಂಬಾ ತಾಯಿ ಪಾತ್ರದಲ್ಲಿ ಅಚ್ಚುಕಟ್ಟಾಗಿ ತಾಯಿ ಪಾತ್ರವನ್ನು ಮಾಡ್ತಾರೆ ಅವರು. ನನಗೆ ಗೊತ್ತಿರುವ ಪ್ರಕಾರವಾಗಿ ಕರ್ಣ ಸೀರಿಯಲ್ನ ಏನು ಒಂದು ತಂಡ ಇದೆ, ಶ್ರುತಿ ನಾಯ್ಡು ಅವರು ಕರ್ಣ ಸೀರಿಯಲ್ನ ಒಂದು ತಂಡವನ್ನು ತುಂಬ ಚೆನ್ನಾಗಿ ನಿರ್ಮಿಸಿದ್ದಾರೆ. ಯಾಕೆ ಅಂತಂದರೆ ಕರ್ಣ ಸೀರಿಯಲ್ಲು ತುಂಬಾ ರಿಚ್ ಆಗಿ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಒಂದು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಗೊತ್ತಾ, ಭವ್ಯಗೌಡ ಆಯಿತಾ ಪ್ಲಸ್ಸಾ ಮೈನಸ್ಸಾ ಅಂತ ಕೇಳೋದಾದರೆ ಕರ್ಣ ಸೀರಿಯಲ್ಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಪ್ಲಸ್ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಕತೆ ಡಿಮ್ಯಾಂಡ್ ಮಾಡ್ತಿದೆ ಭವ್ಯಗೌಡ ಅವ್ರನ್ನ ಆಯಿತಾ. ಒಬ್ಬರು ನಿರ್ದೇಶಕರಾಗಲಿ ಒಬ್ಬರು ಪ್ರೊಡ್ಯೂಸರ್ ಆಗಲಿ ಆಯಿತಾ, ಒಂದು ಭಾರಿ ಮೊತ್ತದ ರೆಮ್ಯುನ್ರೇಷನ್ ಕೊಟ್ಟು ಭವ್ಯಗೌಡ ಅವ್ರನ್ನ ಕರ್ಣ ಸೀರಿಯಲಿಗೆ ತಗೊಂಡಿದ್ದಾರೆ ಅಂದರೆ ಅಲ್ಲಿ ಭವ್ಯಗೌಡರ ಅಗತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ಒಂದು ಕತೆಗೆ ಭವ್ಯಗೌಡರು ಶೂಟ್ ಆಗ್ ಶೂಟ್ ಆಗ್ತಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ನಿಮಗೆ ಸ್ಟಾರ್ಟಿಂಗ್ ಎಪಿಸೋಡಿಂದನೇ ನಿಮಗೆ ಭವ್ಯಗೌಡ ನಿಮಗೆ ನೋಡೋಕ್ಕೆ ಸಿಗ್ತಾರೆ. ಅಂದರೆ ಕಿರಣ್ ರಾಜ್ ಮತ್ತು ಭವ್ಯಗೌಡ ಅವರ ಈ ಒಂದು ಏನು ಲವ್ ಸ್ಟೋರಿ ಇದೆಯಲ್ಲ, ಇದು ನಿಮಗೆ ತುಂಬ ಎಪಿಸೋಡ್ಗಳ ಕಾಲ ಬರುತ್ತೆ ಇದು. ಅಂದರೆ ಇವಾಗ ಒಬ್ಬರು ಪ್ರೊಫೆಸರು, ಒಂದು ಕಾಲೇಜಲ್ಲಿ ಒಂದು ಪ್ರೊಫೆಸರು, ಒಂದು ಸ್ಟೂಡೆಂಟು, ಸ್ಟೂಡೆಂಟ್ ಹೇಗೆ ಪ್ರೊಫೆಸರ್ನ ಲವ್ ಮಾಡ್ತಾರೆ, ಆ ಒಂದು ಕ್ರೇಜ್ ಇದೆಯಲ್ಲ, ಅಂದರೆ ಪ್ರೊಫೆಸರ್ ಮೇಲಿರುವಂಥ ರೆಸ್ಪೆಕ್ಟು, ಪ್ರೀತಿ, ಅದೇ ರೀತಿ ಅವ್ರ ಮೇಲೆ ಒಂದು ಕಾಳಜಿ. ಅಂದರೆ ನಾನೇ ಮಾತನಾಡಿಸ್ಬೇಕು, ನಾನೇ ಅವ್ರ ಜೊತೇಲಿ ಇರಬೇಕು, ಬೇರೆ ಯಾವ ಸ್ಟೂಡೆಂಟು ಮಾತನಾಡಬಾರ್ದು ಅನ್ನೋ ಒಂದು ಆ ಪೊಸೆಸಿವ್ನೆಸ್ಸು. ಅಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಇಬ್ಬರ ಒಂದು ಲವ್ ಸ್ಟೋರಿ ನಿಮಗೆ ಡೇ ಒನ್ನಿಂದನೇ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಎಪಿಸೋಡಿಂದನೇ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ನೋಡೋಕ್ಕೆ ನಿಮಗೆ ಖುಷಿ ಕೊಡೋದು ಏನು ಗೊತ್ತಾ, ಸೀರಿಯಲ್ಲು ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಮತ್ತು ರಿಚ್ ಆಗಿದೆ. ನೀವು ಯಾರ್ಯಾರೆಲ್ಲ ಭವ್ಯಗೌಡ ಇಷ್ಟ ಇಲ್ಲ, ಭವ್ಯಗೌಡ ಈ ಸೀರಿಯಲಲ್ಲಿದ್ದರೆ ಫ್ಲಾಪು ಹಾಗೆ ಹೀಗೆ ಅಂತೀರಲ್ಲ, ನಾನು ಬರ್ಕೊಡ್ತೀನಿ ಆಯಿತಾ. ನೀವೇ ಒಂದು ತ್ರೀ ಫೋರ್ ಎಪಿಸೋಡ್ ನೋಡಿದರೆ ಇಲ್ಲಲ್ಲ, ಭವ್ಯಗೌಡ ಕರ್ಣ ಸೀರಿಯಲ್ಗೆ ಸೂಪರಾಗಿದ್ದಾರೆ, ಅವರು ಹ್ಯಾಪ್ಟಾಗಿದ್ದಾರೆ. ಕಿರಣ್ ರಾಜ್ ಮತ್ತು ಭವ್ಯಗೌಡರ ಜೋಡಿ ಕೂಡ ಸೂಪರಾಗಿದೆ ಅಂತ ನೀವೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಭವ್ಯಗೌಡರಿಗೆ ಆಲ್ the best ಹೇಳೋಣ. ಅವರು ಕರ್ಣ ಸೀರಿಯಲಲ್ಲಿ ಇನ್ನೂ ಆಯಿತಾ ಹೆಚ್ಚು ಹೆಚ್ಚು ಸೀರಿಯಲ್ ಅವ್ರಿಗೆ ಬರಲಿ. ಅದೇನೇ ಅದೇ ರೀತಿ ಕಿರಣ್ ರಾಜ್ ಕಿರಣ್ ರಾಜ್ ಅವರ ವಿಷಯಕ್ಕೆ ಬಂದರೆ ತುಂಬಾ ಒಳ್ಳೆಯ ಕಲಾವಿದ. ಅದಲ್ಲದೆ ಕಿರಣ್ ರಾಜ್ ಅವರಿಗೋಸ್ಕರನೇ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಪ್ರೇಕ್ಷಕರು ಅವರ ಸೀರಿಯಲ್ ನೋಡೋಕ್ಕೂ ಕಾಯ್ತಾ ಇದ್ದಾರೆ. ಕಿರಣ್ ರಾಜ್ ಮತ್ತು ಭವ್ಯಗೌಡ ಅವರ ಒಂದು ಕಾಂಬಿನೇಷನ್ ಸೀನ್ಸು ತುಂಬಾ ಇದೆ, ತುಂಬ ಅಂದರೆ ತುಂಬಾ ಇದೆ. ಒಂದು ಆ ರೊಮ್ಯಾಂಟಿಕ್ ಸೀನ್ಸ್ಗಳು ಮಾತ್ರ ಈ ಒಂದು ಕರ್ಣ ಸೀರಿಯಲಲ್ಲಿ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕಿರಣ್ ರಾಜ್ ಅಂದ ತಕ್ಷಣವೇ ಒಂದು ನಾರ್ಮಲಾಗಿ ಆ್ಯಕ್ಟ್ ಮಾಡ್ತಾರೆ, ಓವರ್ ಆ್ಯಕ್ಟಿಂಗ್ ಇರಲ್ಲ, ನ್ಯಾಚುರಲ್ ಸ್ಟಾರ್ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಸ್ಟಾರ್ ಅನ್ನೋದಕ್ಕಿಂತನೂ ಅವರಿಗೆ ಕೊಟ್ಟ ಪಾತ್ರವನ್ನು ಅದಕ್ಕೊಂದು ಜೀವ ತುಂಬ ಆ್ಯಕ್ಟ್ ಮಾಡ್ತಾರೆ ನಮ್ಮ ಕಿರಣ್ ರಾಜ್ ಅವರು. ಕಿರಣ್ ರಾಜ್ ಅವ್ರಿಗೂ ಒಳ್ಳೆಯದಾಗಲಿ, ಕರ್ಣ ಸೀರಿಯಲ್ ಅವರಿಗೆ ಯಶಸ್ಸು ತಂದುಕೊಡಲಿ. ಅದಲ್ಲದೆ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರುವ ಅಷ್ಟೂ ಕಲಾವಿದರು ಕೂಡ ನಿಜವಾಗ್ಲೂ ಕೂಡ ಗ್ರೇಟ್ ಅಂತಲೇ ಹೇಳ್ತೀನಿ. ಎಲ್ಲರೂ ಕೂಡ ಕಿರುತೆರೆಯಲ್ಲಿ ಅವ್ರದ್ದೇ ಆದ ಒಂದು ಹೆಸರು ಮಾಡಿದ್ದಾರೆ. ಹಾಗಾಗಿ ಕರ್ಣ ಸೀರಿಯಲ್ಲು ಇಷ್ಟೊಂದು ಸ್ಪೆಷಲ್ ಆಗೋಕ್ಕೆ ಮೇನ್ ರೀಸನ್ನೇ ಅದು. ಯಾಕೆಂದರೆ ಕಿರಣ್ ರಾಜ್ ಅವ್ರದ್ದು ನೆಕ್ಸ್ಟ್ ಸೀರಿಯಲ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು, ಅದೇ ರೀತಿ ನಮ್ರತಾ ಗೌಡ ಅವ್ರದ್ದು ನೆಕ್ಸ್ಟ್ ಸೀರಿಯಲ್ ಯಾವಾಗ ಬರುತ್ತೆ ಅಂತ ಕಾಯ್ತಾಯಿದ್ರು, ಅದೇ ರೀತಿ ಭವ್ಯ ಗೌಡ ಅವ್ರದ್ದು ನೆಕ್ಸ್ಟ್ ಸೀರಿಯಲ್ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ರು. ಹಾಗಾಗಿ ಕಾಯ್ತಿದ್ದಂತಹ ಪ್ರೇಕ್ಷಕರಿಗೆ ಕರ್ಣ ಸೀರಿಯಲ್ಲು ಆಯಿತಾ ಒಂದು ಎಕ್ಸ್ಪೆಕ್ಟೇಷನ್ನ ಹುಟ್ಟಾಕಿದೆ ಅಂತಲೇ ಹೇಳ್ಬೋದು. ನಮ್ಮ ಕಿರಣ್ ರಾಜ್ ಅವ್ರಿಗೂ ಒಳ್ಳೆಯದಾಗಲಿ, ಅವರಿಗೆ ಸಕ್ಸಸ್ ಸಿಗಲಿ ಈ ಕರ್ಣ ಸೀರಿಯಲ್ಲಿಂದ. ಅವರ ನೆಕ್ಸ್ಟ್ ಪ್ರಾಜೆಕ್ಟಿಗೆ ನಮ್ಮ ಕರ್ಣ ಸೀರಿಯಲ್ಲು ಒಂದು ಮೆಟ್ಲಾಗಿ ನಿಲ್ಲಿ ಅಂತ ಹೇಳ್ತೀನಿ. ಅದೇ ರೀತಿ ನಮ್ರತಾ ಗೌಡ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ನಮ್ರತಾ ಗೌಡ ಕೂಡ ಕರ್ಣ ಸೀರಿಯಲಲ್ಲಿ ಆಯಿತಾ ನೆಕ್ಸ್ಟ್ ಲೆವೆಲ್ ಪಾತ್ರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಒಂದು ಇದೆಯಲ್ಲ, ಅಂದರೆ ಪ್ರೀತಿಸಿ ಮತ್ತು ಯಾರೋ ಒಬ್ಬರು ಕೈ ಕೊಟ್ಟು ಮತ್ತೆ ಅವರು ಕರ್ಣನನ್ನು ಮದುವೆಯಾಗಿ ಅಲ್ಲಿ ಅವರಿಬ್ಬರ ಮಧ್ಯೆ ಹುಟ್ಟುವ ಒಂದು ಪ್ರೀತಿ ಇದೆಯಲ್ಲ, ಅದು ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಅದಲ್ಲದೆ ಸಿಸ್ಟರ್ ಸೆಂಟಿಮೆಂಟು ಕೂಡ, ಅಂದರೆ ಭವ್ಯಗೌಡ ಮತ್ತು ನಮ್ರತಾ ಗೌಡ ಇಬ್ಬರ ಆ ಸಿಸ್ಟರ್ ಸೆಂಟಿಮೆಂಟು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಇಬ್ಬರು ಕೂಡ ಚಿರಪರಿಚಿತರು, ನಮ್ರತಾ ಗೌಡ ಮತ್ತು ನಮ್ಮ ಭವ್ಯಗೌಡ. ಹಾಗಾಗಿ ಕರ್ಣ ಸೀರಿಯಲಲ್ಲಿ ಈ ಸಿಸ್ಟರ್ ಸೆಂಟಿಮೆಂಟ್ ಕೂಡ ವರ್ಕ್ ಆಗುತ್ತೆ ಅಂತ ಗೊತ್ತಾಗ್ತಿದೆ. ನಿಮ್ಮೆಲ್ಲರಿಗೂ ಗೊತ್ತು, ಇದೇ ಜೂನ್ ಆಯಿತಾ, ಇದೇ ಜೂನ್ ಹದಿನಾರನೇ ತಾರೀಕು ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಬರ್ತಾ ಇದೆ, ನೋಡಿ ಆಯಿತಾ. ಎಲ್ಲರೂ ಆಶೀರ್ವಾದ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.